ಚವಿಲ್ಲಿ ಅಮ್ಮ ಕಣ, ಅಮ್ಮ ಕಣ, ನಾವು ಹೊತ್ತೆ ಚಿಕ್ಕ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ. ಇವಾಗ ವ್ಲಾಗ್ ಶುರು ಮಾಡುವ ಗಂಟೆ ಬಂದು ಒಂದೂವರೆ ಆಯಿತು ಮಧ್ಯಾಹ್ನ. ಇವತ್ತು ನಾನು ಇವಾಗ ಜಸ್ಟ್ ಈಗ ಒಂದು ಅರ್ಧ ಗಂಟೆ ಮುಂಚೆ ಬಂದೆ ಮಂದಾರ್ತಿಗೆ. ಸ್ವಲ್ಪ ಕೆಲಸ ಇದ್ದಿತ್ತು, ಅದಕ್ಕೋಸ್ಕರ ಬಂದೆ. ಇವತ್ತಿಲ್ಲೇ ಇದ್ದು ನಾಳೆ ಹೋಗ್ತೀನಿ ಮನೆಗೆ. ಮಂದಾರ್ತಿಗೆ ಯಾಕೆ ಬಂದೆ ಅಂದರೆ, ಇವತ್ತು ಅಕ್ಷಯ ತೃತೀಯ ಆಗಿರೋದ್ರಿಂದ ಏನಾದರೂ ತಗೊಳ್ಳುವ ಅಂತ. ಸಂತು ಚಿನ್ನಕ್ಕೆ ಒಂದು ಸ್ವಲ್ಪ ಕಟ್ತಾ ಇದ್ದಿದ್ರು, ಹದಿನೈದು ಸಾವಿರ ಆಯ್ತು ಅಲ್ಲಿ ಮಂದಾರ್ತಿ ದೇವಸ್ಥಾನದ ಎದುರಿಗೆ. ಇವತ್ತು ಅಕ್ಷಯ ತೃತೀಯ ಅಲ್ಲ, ಏನಾದರೂ ಒಂದು ತಗೊಳ್ಳುವ ಅಂತ ಬಂದೆ. ಹಾಗೆ ನೋಡಬೇಕು, ನಾನು ತಗೊಂಡ್ರೆ ನಾ ತಗೊಳ್ತೀನಿ, ಇಲ್ಲಾಂದರೆ ನನಗೆ ಒಂದು ಆಸೆ ಇದ್ದಿತ್ತು ಸಂತುಗೆ ಒಂದು ಚೈನ್ ಕೊಡಬೇಕು ಅಂತ ಎಣಿಸಿದ್ದೀನಿ. ಚೈನೇ ತಗೊಳ್ಬೇಕು ಇವತ್ತಂತ. ಗೊತ್ತಿಲ್ಲ, ಚೈನ್ ತಗೊಂಡ್ರೆ ಚೈನ್ ನನ್ನ ಬಜೆಟಿಗೆ ಸರಿ ಹೊಂದರೆ ಚೈನ್ ತಗೊಳ್ತೀನಿ, ಇಲ್ಲಾಂದರೆ ಒಂದು ಕಿವಿಂದ ಏನಾದರೂ ತಗೊಳ್ತೀನಿ. ನೋಡುವ ಏನು ತಗೊಳ್ತೀನಿ ಅಂತ. ಜಸ್ಟ್ ಇವಾಗ ಬಂದೆ ಅಷ್ಟೇ, ಇನ್ನು ಊಟ ಮಾಡಬೇಕು. ಬರಬೇಕಾದ್ರೆ ಮೀನು ತಗೊಂಡು ಬಂತು. ಇನ್ನು ಮೀನು ಸಾರು ಕೂಡ ಮಾಡಿ ಆಯಿತು, ಮತ್ತು ಮೀನು ಫ್ರೈ ಕೂಡ ಮಾಡಿದ್ದು ಮಾಡಿದ್ದು. ಇನ್ನು ಇನ್ನು ಊಟ ಮಾಡಿ ಸ್ವಲ್ಪ ತಡೆದು ಸ್ವಲ್ಪ ಮಧ್ಯಾಹ್ನದ ಟೈಮಿಗೆ ಹೋಗೋದು. ನೋಡುವ, ನಿಮ್ಮ ಜೊತೆನೇ ಶೇರ್ ಮಾಡ್ತೀನಿ, ಹೋದರೆ ಗ್ಯಾರಂಟಿ ಶೇರ್ ಮಾಡ್ತೀನಿ. ಹಾಗೆ ಇವತ್ತು ಸಂಜೆ ಮಲ್ಪೆಗೆ ಹೋಗುವ ಅಂತ ಸಂತುಗೆ ಚೊರೆ ಮಾಡ್ತಾಯಿದ್ದೆ ನಾನು. ಎಲ್ಲೂ ಹೋಗಿಲ್ಲ ನಾವು, ಶೌರ್ಯನ ಕರ್ಕೊಂಡು ಎಲ್ಲಿ ಕೂಡ ಹೋಗಲಿಲ್ಲ, ಎಲ್ಲೆಲ್ಲಿಗೂ ಹೋಗಿಲ್ಲ. ಅದಕ್ಕೋಸ್ಕರ ಒಂದು ರೌಂಡ್ ಮಲ್ಪೆಗೆ ಹೋಗಿ ಬರುವ ಅಂತ ಹೇಳಿದ್ದೆ. ಕರ್ಕೊಂಡು ಹೋದರೆ ಅದನ್ನು ಕೂಡ ನಾನು ಈ ಬ್ಲಾಗ್ನಲ್ಲಿ ಶೇರ್ ಮಾಡ್ತೀನಿ. ನೋಡುವ ಏನೆಲ್ಲ ಆಗ್ತದೆ ಅಂತ. ಒಂದು ಹೂವಾಗುತ್ತೆ, ಎಷ್ಟು ಚೆಂದ ಇದೆ ಅಂದರೆ, ನಮ್ಮ ಮನೇಲೆಲ್ಲ ಇದ್ದಿದ್ರೆ ಇದರಲ್ಲಿ ಫೋಟೋಶೂಟು ಇದೆಲ್ಲ ಮಾಡ್ಬೋದಿತ್ತು. ನೋಡಿ ಎಷ್ಟು ಚೆಂದ ಇದೆ, ಎಷ್ಟು ಕ್ಯೂಟಾಗಿತ್ತಲ್ಲ ಹೂವು.
ಹೋಯ್ ನಿಮ್ಮ
ಹನ್ನೊಂದು ಎಂಟುನೂರು ಇಲ್ಲ, ಹನ್ನೊಂದು ಎಂಟುನೂರು.
ಇವಾಗ ನಮ್ಮದು ಮಧ್ಯದ ಭಾವನ ಹೆಂಡತಿ ಮನೆಗೆ ಬಂದಿತ್ತು ಕೊಲ್ಲೂರ ಹತ್ರ. ಸ್ವಲ್ಪ ಪೂಜೆ ಎಲ್ಲ ಇದ್ದಿತ್ತು, ಹಾಗಾಗಿ ಬಂದಿತ್ತು. ಪೂಜೆ ಎಲ್ಲ ಆಗಿ ಊಟ ಎಲ್ಲ ಆಗಿ ಇವಾಗ ಹೊರಟಿತ್ತು. ಹಾಗೆ ನಿನ್ನೆ ನಾನು ಏನು ತಗೊಂಡೆ ಅಂತ ಮತ್ತೆ ನಿಮಗೆ ನಾನು ಮುಂದೆ ಹೇಳ್ತೀನಿ. ಇನ್ನು ಇವಾಗ ಮತ್ತೆ ರಿಟರ್ನ್ ಮಂದಾರ್ತಿ ಹೊರಟೋದು. ಮಾಯಿ ಅಲ್ಲೇ ಪಕ್ಕದ ಮನೆಗೆ ಹೋಗಿ ಬರ್ತೀನಿ ಅಂತ ಹೋಗಿದ್ದಾರೆ. ಹಾಗೆ ನಾನು ಭಾವನ ರಿಕ್ಷಾದಲ್ಲಿ ಕೂತ್ಕೊಂಡಿದ್ದೀನಿ. ಹಾಗೆ ಇದೊಂದು ಮಾಯದೊಂದು ಸೀರೆ ಉಟ್ಟಿದ್ದೆ. ಪೂಜೆ ನಾನು ತೋರಿಸ್ಲಿಕ್ಕಾಗಲಿಲ್ಲ, ಯಾಕಂದರೆ ನಾವು ಬರುವಷ್ಟರೊಳಗೆ ಪೂಜೆ ಆಗಿ ಹೋಗಿತ್ತು. ಬಂದು ಊಟ ಮಾಡ್ಕೊಂಡು ಇವಾಗ ಟೀ ಕುಡ್ಕೊಂಡು ಇವಾಗ ಹೊರಟಿತ್ತು. ಹ್ಞೂ ಇನ್ನು ಮಂದಾರ್ತಿ ಹೋಗುವಾಗ ಎಷ್ಟೊತ್ತಾಗುತ್ತೋ. ಇಲ್ಲಿಂದ ಕುಂದಾಪುರಕ್ಕೆ ಹೋಗಿ ಕುಂದಾಪುರ ಟು ಬ್ರಹ್ಮಾವರ, ಬ್ರಹ್ಮಾವರ ಟು ಮಂದಾರ್ತಿ, ಅಲ್ಲಿಂದ ಮತ್ತೆ ರಿಕ್ಷಾ. ಹಾಯ್ ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೆ. ಗಂಟೆ ಗಂಟೆ ಬಂದು ಹನ್ನೊಂದು ಗಂಟೆ ಆಗೋಯ್ತು. ಸಂತು ಇವಾಗ ಕೆಲ್ಸಕ್ಕೆ ಹೊರಟ್ರು ಅವರು. ಅವ್ರು ಕೆಲಸ ಮಾಡೋದು ಕೊಲ್ಲೂರು, ಹಾಗಾಗಿ ಕೆಲ್ಸಕ್ಕೆ ಹೊರಟ್ರು. ಹಾಗೆ ಹೊರಡೋಕ್ಕಿಂತ ಮುಂಚೆ ನಾನು ಬರಬೇಕಾದ್ರೆ ಇಲ್ಲಿಗೆ ಒಂದು ದಿವಸಕ್ಕಂತ ಬಂದಿರೋದು. ಆಮೇಲೆ ಶ ಸಂತು ಹೇಳಿದರು ಇಪ್ಪತ್ತ್ಮೂರಕ್ಕೆ ಇಲ್ಲಿ ಜಕ್ಣಿ ಇರೋ ಕಾರಣದಿಂದ ಮತ್ತೆ ಹೋಗಿ ಮತ್ತೆ ಬರಬೇಕಲ್ಲ, ಅದರ ಬದಲು ಇಲ್ಲೇ ಇರು ಅಂತ ಹೇಳಿದರು. ಅದಕ್ಕೋಸ್ಕರ ಶೌರ್ಯನಿಗೆ ಆಟ ಸಾಮಾನು ಏನು ತಂದಿರಲಿಲ್ಲ ನಾನು. ಅವ್ನು ಜೆ ಸಿ ಬಿ ಎಲ್ಲ ಬಿಟ್ಟು ಬಂದಿದ್ದೆ. ಹಾಗೆ ಭಾವನ ಮಕ್ಕಳು ಯಾರೂ ಇಲ್ಲ, ಅವರು ಬರ್ತಾರೆ ಒಂದು ವಾರದ ಮಟ್ಟಿಗೆ. ಒಂದು ವಾರ ಬಿಟ್ಟು ಹಾಗೆ ಬರ್ತಾರೆ. ಅಲ್ಲಿ ತನಕ ಅವನಿಗೆ ಬೇಜಾರಾಗುತ್ತೆ. ಅವರು ಇದ್ದರೆ ಅಷ್ಟು ಬೇಜಾರಾಗ್ತಿರ್ಲಿಲ್ಲ. ಎರಡು ಮಕ್ಕಳಿದ್ದಾರಲ್ಲ, ಅದರಲ್ಲಿ ದೊಡ್ಡ ಹೆಣ್ಣಿನ ಜೊತೆ ಮಾತ್ರ ಆಡ್ತಾನೆ ಶೌರ್ಯ. ಸಣ್ಣ ಹೆಣ್ಣು ಇಷ್ಟನೇ ಆಗೋದಿಲ್ಲ ಅವನಿಗೆ. ಸಣ್ಣ ಹೆಣ್ಣು ಬಂದರೆ ಸಾಕು, ಅವಳನ್ನು ದೂಡೋದು ಹೊಡೋದು ಈ ರೀತಿ ಎಲ್ಲ ಮಾಡ್ತಾನೆ ಅವನು. ಹಾಗೆ ಅಲ್ಲಿವರೆಗೂ ಇವನಿಗೆ ಟೈಮ್ ಸ್ಪೆಂಡ್ ಆಗಬೇಕಲ್ಲ. ಮತ್ತು ಇದು ಹಳ್ಳಿ ಸೈಡಲ್ಲ, ಅವನಿಗೆ ನಾವು ಇರೋದೊಂಥರ ಸ್ವಲ್ಪ ಸಿಟಿನೂ ಅಲ್ಲ ಹಳ್ಳಿನೂ ಅಲ್ಲ, ಆ ರೀತಿ ವಾತಾವರಣದಲ್ಲಿ ಬೆಳೆದಿರೋದಲ್ಲ. ಅವನಿಗೆ ಇಲ್ಲಿ ಬಂದರೆ ಸ್ವಲ್ಪ ಬೇಜಾರಾಗುತ್ತೆ. ಅದಕ್ಕೋಸ್ಕರ ನಿನ್ನೆ ಮಂದಾರ್ತಿ ದೇವಸ್ಥಾನಕ್ಕೆ ಹೋದಾಗ ಮೊನ್ನೆ ಅಲ್ಲೊಂದು ಜೆ ಸಿ ಬಿ ನೋಡಿ ಬಂದಿದ್ದೆ. ನೂರೈವತ್ತು ಹೇಳಿದರು, ನೂರು ರೂಪಾಯಿ ಹೇಳಿದ್ದೆ ನಾನು. ಅದನ್ನು ಇವಾಗ ತಗೊಂಡು ಬನ್ನಿ ಅಂತ ಶೌರ್ಯನ ಮತ್ತು ಶೌರ್ಯನ ಅಪ್ಪನ ಕಳಿಸಿಕೊಟ್ಟಿದ್ದೆ. ಅದನ್ನು ತರ್ತಾರೆ, ತಂದು ಅವ್ರು ಹೋಗ್ತಾರೆ ಕೆಲಸಕ್ಕೆ. ಹಾಗೆ ಮೊನ್ನೆ ಅಕ್ಷಯ ತೃತೀಯ ದಿನ ನಾನೇನು ತಂದೆ ಅಂತ ನಿಮ್ಗೆ ಹೇಳಿ ಇರಲಿಲ್ಲಲ್ಲ. ನಾನು ಅಕ್ಷಯ ತೃತೀಯ ದಿನ ಅವರಿಗೊಂದು ಚೈನ್ ಕೊಡಿಸ್ಬೇಕಂತ ಅಂದ್ಕೊಂಡದ್ದು, ತಗೊಂಡೆ ಚೈನ್ ನಾನು. ಆದರೆ ಅವ್ರದ್ದು ಕುತ್ತಿಗೆ ದೊಡ್ಡ ಆಯಿತಾ, ಅವ್ರದ್ದು ಕುತ್ತಿಗೆದಪ್ಪ. ಹಾಗಾಗಿ ನನ್ನ ಚೈನ್ ಹೇಗೂ ಅವ್ರು ಹಾಕ್ಕೊಂಡಿದ್ದಾರಲ್ಲ, ನಾನೇ ಇಟ್ಕೊಳ್ವ, ಅವರಿಗಂತ ತಗೊಂಡಿರೋದು. ಇವಾಗ ಸದ್ಯಕ್ಕೆ ನಾನು ಹಾಕ್ಕೊಳ್ಳುವ ಅಂತ ಇದೇ ಚೈನ್ ನೋಡಿ ನಾನು ಅಕ್ಷಯ ತೃತೀಯ ದಿನ ತಗೊಂಡಿರೋದು. ಇದೊಂದು ಸುಮಾರೊಂದು ಆರು ಗ್ರಾಮ್ ಉಂಟು, ಚೆನ್ನಾಗಿದೆ. ಈ ರೀತಿ ಡಿಸೈನೇ ನಂಗೆ ಬೇಕಿತ್ತು, ಚಪ್ಪಟಾಗಿ ಬೇಗ ಕಟ್ಟಾಗೋದಿಲ್ಲ ಅಂತ ಹೇಳಿದರು ಅವರು. ನನಗೂ ತುಂಬ ಚೆನ್ನಾಗಿದೆ ನೋಡಿ. ಒಂದು ಸಣ್ಣ ಕರಿಮಣಿ ಸಂತೆ ಎಷ್ಟು ಚೆಂದ ಕಾಣಿಸುತ್ತೆ ಅಂತ. ಇದಕ್ಕೆ ನಾವು ಕ್ಯಾಶ್ ಕೊಟ್ಟು ತಗೊಳ್ಳೋದಾದರೆ ನಲವತ್ತಾರು ಸಾವಿರ. ನಮ್ಮ ಸಂತದು ಒಂದು ಸ್ವಲ್ಪ ಚಿನ್ನದೆಲ್ಲ ದುಡ್ಡು ಕಟ್ಟಿ ಇಟ್ಟಿದ್ರು, ಅದರಲ್ಲಿ ತಗೊಂಡಿರೋದು ನಾನು. ಹಾಗೆ ಅಲ್ಲೊಂದು ಇಯರಿಂಗ್ಸ್ ಕೂಡ ಇತ್ತು, ನಂಗೆ ಆ ಇಯರಿಂಗ್ಸ್ ಕೂಡ ಇಷ್ಟ ಆಗಿತ್ತು ನನಗೆ. ಡೈಲಿ ವೇರಿಗೆ ಚೆನ್ನಾಗಿರುತ್ತೆ ಅಂತ ತಗೊಂಡೆ. ಇದೆ ನೋಡಿ, ಇದರದ್ದು ಕ್ಲಿಯರ್ ಫೋಟೋನ ನಾನು ನಿಮಗೆ ಸೈಡಲ್ಲಿ ಅಟ್ಯಾಚ್ ಮಾಡಿರ್ತೀನಿ ನೋಡಿ. ಸ್ಟೋನ್ ವರ್ಕಿಂದು ಇದು ಬಂದು ಒಂದೂವರೆ ಗ್ರಾಮ್ ಉಂಟು. ಇದು ಬಂದು ಐದು ಮುಕ್ಕಾಲು ಗ್ರಾಮ್ it ಇದೆ. ಇದು ಒಂದೂವರೆ ಗ್ರಾಮ್. ಇದಕ್ಕೆ ಹದಿಮೂರು ಸಾವಿರ ಆಯಿತು, ಹನ್ನೆರಡು ಸಾವಿರ ಮಾಡಿದ್ರು ಅವರು. ಮಂದಾರ್ತಿ ದೇವಸ್ಥಾನ ಇದೆ, ಚಿನ್ನದ ಅಂಗಡಿ ಉಂಟು ನೋಡಿ, ಅಲ್ಲಿ ತಗೊಂಡಿರೋದು. ತಗೊಂಡು ದೇವರ ಎದುರಿಗಿಟ್ಟೆ, ಇಲ್ಲೇ ಒಂದು ಸ್ವಲ್ಪ ದೇವರ ಎದುರಿಗಿಟ್ಟು ಸ್ನಾನ ಮಾಡಿಕೊಂಡು ಮತ್ತು ಹಾಕೊಂಡೆ. ಮತ್ತೀಗ ನಿಮಗೆ ಕಳಚಿ ಎಲ್ಲ ತೋರಿಸ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಇದು ಲೈಟ್ ವೆಯ್ಟ್ ಎಲ್ಲ, ಹಾಕಿ ಕಳ್ಚುತ್ತಾ ಹಾಕಿ ಕಳ್ಚುತ್ತಾ ಇದ್ದರೆ ಕೊಂಡಿ ಎಲ್ಲ ಲೂಸ್ ಆಗುತ್ತೆ. ಅದಕ್ಕೋಸ್ಕರ ಹಾಗೆ ನಿಮ್ಗೆ ತೋರಿಸ್ತಾ ಇದ್ದೆ. ಇದ್ರದ್ದು ಪಿಕ್ನ ನಾನು ಸೈಡಲ್ಲಿ ಅಟ್ಯಾಚ್ ಮಾಡಿರ್ತೀನಿ. ಇದು ಒಂದು ತುಂಬ ಇಷ್ಟ ಆಯಿತು ನಂಗೆ, ಸ್ಟೋನ್ ವರ್ಕಲ್ಲಿದೆ ನೋಡಿ, ಡೈಲಿ ವೇರ್ಗೆ ತುಂಬ ಚೆನ್ನಾಗಿದೆ. ಹೇಗಿದೆ ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ಇನ್ನು ನನಗೂ ಕೂಡ ಈ ವಾತಾವರಣ ಸ್ವಲ್ಪ ಬೋರೇ ಅನಿಸುತ್ತೆ, ಯಾಕಂದರೆ ನಾನು ಕೂಡ ಇಲ್ಲಿ ಇರೋದು ಸ್ವಲ್ಪ ಕಮ್ಮಿನೇ ಅಲ್ಲ, ಅಲ್ಲೇ ಇರೋದು ಜಾಸ್ತಿ ಅಲ್ಲ, ಹಾಗಾಗಿ ಇಲ್ಲಿ ಬೋರ್ ಅನಿಸುತ್ತೆ ಸ್ವಲ್ಪ. ಮಾಯಿ ಬಂದ್ರೆ ನೋಡಿ, ಮಾಯಿ. ಇನ್ನು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಮುಂದಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.